Hi hello friends, welcome to Kumari Shetty vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಶೇರು ಕಮೆಂಟ್ ಹಾಕೋದಂತೂ ಮರೆಯೋಕ್ಕೆ ಹೋಗಬೇಡಿ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನಾನು ಯಾವ ಟಾಪಿಕ್ ಮೇಲೆ ವೀಡಿಯೋ ಮಾಡ್ತಾ ಇದ್ದೀನಿ ಅಂತನ. ಸೊ ನಾನಿವತ್ತು ಡ್ರೈ ಫ್ರೂಟ್ಸಿಂದ ನಮ್ಮ ಹೆಲ್ತಿಗೆ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತ ತಿಳಿಸ್ಕೊಡೋಣ ಅಂತ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಡ್ರೈ ಫ್ರೂಟ್ಸ್ನ ಯಾವ ಥರ ಹೆಂಗೆ ತಿನ್ನಬೇಕು ಅಂತ ಸಹ ಹೇಳ್ತೀನಿ. ಪ್ರತಿದಿನ ಪ್ರತಿದಿನ ಒಂದು ಮುಷ್ಟಿಯಷ್ಟು ಡ್ರೈ ಫ್ರೂಟ್ಸ್ನ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ವಿಧಾನದಲ್ಲಿ ತೊಗೊಂಡ್ರೆ ನಮ್ಮ ಮೂಳೆಗಳಿಗೆ ಗಟ್ಟಿ ಆಗುತ್ತೆ. ಮೂಳೆಗಳು ಇರ್ತಾವಲ್ಲ, ಸೊ ಗಟ್ಟಿ ಆಗುತ್ತೆ. ನಿಮ್ಗೆ ಆಶ್ಚರ್ಯ ಆಗ್ತಿದೆ ಅಲ್ವಾ, ಡ್ರೈ ಫ್ರೂಟ್ಸ್ ಎಲ್ಲ ಕಾಸ್ಟ್ಲಿ ಇರುತ್ತೆ, ಸೊ ಎಲ್ಲರೂ ತಿನ್ನೋಕ್ಕಾಗಲ್ಲ, ಎಲ್ಲರೂ ಡ್ರೈ ಫ್ರೂಟ್ಸ್ನ ತಿನ್ನೋಕ್ಕಾಗಲ್ಲ ಅಂತನ. ಸೊ ನಾವು ಅಳೆದು ನೋಡಿದ್ರೆ ನಾವು ಖರ್ಚು ಮಾಡ್ತೀವಲ್ವ, ಈಗ ಏನಾದರೂ ನಮಗೆ ಹೆಲ್ತ್ ಪ್ರಾಬ್ಲಮ್ ಆಯಿತು ಅಂದರೆ ಅದೇ ದುಡ್ಡನ್ನ ತಗೊಂಡು ಆಸ್ಪತ್ರೆಗೆ ಹಾಕ್ತೀವಿ. ಸೊ ಆ ದುಡ್ಡನ್ನ ಕೊಡೋ ಬದಲು ಡ್ರೈ ಫ್ರೂಟ್ಸ್, ಅದೇ ದುಡ್ಡಲ್ಲಿ ಡ್ರೈ ಫ್ರೂಟ್ಸ್ ತಿಂದರೆ ನಮ್ಮ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ನಾನಿವಾಗ ಬಾದಾಮಿಯಿಂದ ಏನೇನೆಲ್ಲ ನಮ್ಮ ಹೆಲ್ತಿಗೆ ಬೆನಿಫಿಟ್ಸ್ ಇದೆ ಅಂತ ತಿಳಿಸ್ಕೊಡ್ತೀನಿ. ನೆನೆಸಿಟ್ಟ ಬಾದಾಮಿಯನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿಂದರೆ ಆಗುವ ಆರೋಗ್ಯಕ್ಕೆ ಲಾಭಗಳು ಏನೇನಿರುತ್ತೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ಅಂದರೆ ಬಾದಾಮಿಯಿಂದ ಹಲವ್ರಿಗೆ ಗೊತ್ತಿರಲ್ಲ, ಅಂದರೆ ತುಂಬ ಜನಕ್ಕೆ ಗೊತ್ತಿರಲ್ಲ, ಆರೋಗ್ಯಕರ ಲಾಭಗಳಿದೆ ಅಂತಲೇ ಗೊತ್ತಿರಲ್ಲ. ಸೊ ಬಾದಾಮಿಯಲ್ಲಿ ಎರಡು ವಿಧಗಳಿರುತ್ತವೆ, ಒಂದು ಸಿಹಿ ಬಾದಾಮಿ, ಇನ್ನೊಂದು ಕಹಿ ಬಾದಾಮಿ. ಸಿಹಿ ಬಾದಾಮಿ ಅಂದರೆ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತಲ್ವ, ಸೊ ನಾವೆಲ್ಲ ತಿನ್ನಕ್ಕೆ ಯೂಸ್ ಮಾಡ್ತೀವಲ್ವ, ಅದೇ ಸಿಹಿ ಬಾದಾಮಿ. ಕಹಿ ಬಾದಾಮಿ ಕಹಿ ಬಾದಾಮಿಯಲ್ಲಿ ಎಣ್ಣೆ ತೆಗಿಲಿಕ್ಕೆ ಯೂಸ್ ಮಾಡ್ತಾರೆ. ಸೊ ಬಾದಾಮಿಯಲ್ಲಿ ಪ್ರೋಟೀನ್ ಇರುತ್ತೆ, ಮತ್ತು ಒಮೆಗಾ ಇರುತ್ತೆ, ಮತ್ತು ತ್ರೀ ಕೊಬ್ಬಿನ ಆಮ್ಲ ಇರುತ್ತೆ, ವಿಟಮಿನ್ ಸಿ ಇರುತ್ತೆ. ಸೊ ಫೇಸಿಗೆ ಈಗ ಮಾರುಕಟ್ಟೆಯಲ್ಲಿ ಸಿಗುವ ಉತ್ಪನ್ನಗಳು ಅಂದರೆ ಕೆಮಿಕಲ್ಸ್ ಹಾಕಿರೋ ಕ್ರೀಮ್ಗಳು ಎಲ್ಲ ಸಿಗ್ತಾವಲ್ವ, ಈಗ ಚರ್ಮದಲ್ಲಿ ನೆರಿಗೆ ಇರುತ್ತೆ, ಸೊ ಅದನ್ನ ನಿವಾರಣೆ ಮಾಡದೇ ಇರ್ಬೋದು, ಅಂದರೆ ಕ್ರೀಮ್ಗಳಿಂದ ಆಗದಲೇ ಇರ್ಬೋದು. ಆದ್ದರಿಂದ ಬಾದಾಮಿ ತಿನ್ನೋದ್ರಿಂದ, ಅಂದರೆ ನೈಸರ್ಗಿಕವಾಗಿ ಬಾದಾಮಿ ತಿನ್ನೋದ್ರಿಂದ ಫೇಸಲ್ಲಿ ನೆರಿಗೆ ಇರುತ್ತಲ್ವ, ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ನೆನೆಸಿಟ್ಟ ಬಾದಾಮಿ ತಿನ್ನೋದ್ರಿಂದ ಚರ್ಮದಲ್ಲಿ ನೆರಿಗೆ ಮತ್ತು ವಯಸ್ಸು ಅಂದರೆ ಸುಕ್ ಸುಕ್ ಬಂದಿರುತ್ತಲ್ವ ಫೇಸಲ್ಲಿ, ಅದು ಕೂಡ ಕಡಿಮೆ ಆಗುತ್ತದೆ. ಮತ್ತು ನೆನೆಸಿಟ್ಟ ಬಾದಾಮಿ ತಿನ್ನೋದ್ರಿಂದ ಜೀರ್ಣಕ್ರಿಯೆ ಜೀರ್ಣಕ್ರಿಯೆ ವೇಗವಾಗಿ ಆಗುತ್ತೆ. ಸೊ ವೇಗವಾಗಿ ಜೀರ್ಣಕ್ಕೆ ಅಂದರೆ ಡೈಜೆಷನ್ಗೆ ತುಂಬ ಸಹಾಯ ಮಾಡುತ್ತೆ. ಮತ್ತು ಇದನ್ನು ಬಾದಾಮಿನ ನೆನೆಸಿದ್ದ ಬಾದಾಮಿಯನ್ನು ಗರ್ಭಿಣಿಯವರು ತಿಂದರೆ ತುಂಬ ಒಳ್ಳೆಯದು, ತಾಯಿ ಮತ್ತು ಮಗುವಿಗೆ ಒಳ್ಳೆಯದು. ಮತ್ತು ನೆನೆಸಿಟ್ಟ ಬಾದಾಮಿ ತಿನ್ನೋದ್ರಿಂದ ಮಗುವಿಗೆ ಮತ್ತು ತಾಯಿಗೆ ಪೋಷಕಾಂಶ ಶಕ್ತಿ ಕೊಡ್ತದೆ. ಹಾಗೆ ಇದನ್ನು ನಾಲ್ಕರಿಂದ ಆರು ಬಾದಾಮಿ ತಿಂದರೆ ಮೆದುಳಿಗೆ ಶಕ್ತಿ ನೀಡುತ್ತಂತೆ, ಮೆದುಳಿಗೆ ಕೂಡ ಬಾದಾಮಿಯಿಂದ ಶಕ್ತಿ ಸಿಗುತ್ತದಂತೆ. ಮತ್ತು ಬೆಳಗ್ಗೆ ನೆನೆಸಿಟ್ಟ ಬಾದಾಮಿ ತಿನ್ನೋದ್ರಿಂದ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಎಲ್ಲರೂ ಹೇಳ್ತಾರಲ್ವ, ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಮಕ್ಕಳಿಗೆ ಕೊಡಬೇಕು ಅಂತನ. ಸೊ ಮೂ ಮಕ್ಕಳಿಗೆ ನಾಲ್ಕರಿಂದ ಐದಾದರೂ ಕೊಡಿ, ಇಲ್ಲಾಂದರೆ ಫೋರ್ ಟು ಫೋರ್ ಕೊಡಿ ಸಾಕು. ಸೊ ನೆನೆಸಿಟ್ಟು ಕೊಡಿ, ಅವ್ರಿಗೂ ಸಹ ಬ್ರೈನ್ ಶಾರ್ಪ್ ಆಗುತ್ತೆ.
ನಿಜ, ನಾವು ಚಿಕ್ಕವರಾದಾಗ ಡ್ರೈ ಫ್ರೂಟ್ಸ್ ಹೆಂಗಿರುತ್ತೆ ಅಂತಲೇ ಸಹ ಗೊತ್ತಿರಲಿಲ್ಲ ಅನಿಸುತ್ತೆ ಮೇ ಬಿ. ನಾನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದು ಡ್ರೈ ಫ್ರೂಟ್ಸು ನಾನು ದುಡಿಬೇಕಾದ್ರೆ ನಾನು ದುಡಿಬೇಕಾದ್ರೆ ನನಗೆ ಗೊತ್ತಿತ್ತು ಡ್ರೈ ಫ್ರೂಟ್ಸಿಂದ ಇಷ್ಟೆಲ್ಲ ಲಾಭ ಇರುತ್ತೆ, ಬೆನಿಫಿಟ್ಸ್ ಇರುತ್ತೆ ಅಂತನ. ಸೊ ಅವಾಗ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನಾನು ಚಿಕ್ಕವರಿದ್ದಾಗ ನನಗೆ ಡ್ರೈ ಫ್ರೂಟ್ಸ್ ಹೆಂಗಿರುತ್ತೆ ಅಂತಲೂ ಸಹ ಗೊತ್ತಿರಲಿಲ್ಲ. ಹಳ್ಳೀಲಿ ಯಾರು ತಂದು ಕೊಡ್ತಾರೆ ಅಲ್ವಾ, ಆವಾಗ ಕರೆಕ್ಟಾಗಿ ಊಟಕ್ಕೇ ಸ್ವಲ್ಪ ತುಂಬ ಕಷ್ಟ ಇರುತ್ತೆ. ಸೊ ಹಳ್ಳಿ ಕಡೆ ಯಾರೂ ಡ್ರೈ ಫ್ರೂಟ್ಸ್ ತಂದು ಕೊಡ್ತಾ ಇರಲಿಲ್ಲ ಆವಾಗೆಲ್ಲ. ಬಟ್ ಇವಾಗೆಲ್ಲ ಹಂಗಲ್ಲ, ಇವಾಗೆಲ್ಲ ಇನ್ನೂ ಚಿಕ್ಕ ಮಗು, ಇನ್ನೂ ಒಂದು ವರ್ಷವೂ ಸಹ ಆಗಿರಲ್ಲ, ಆರು ತಿಂಗಳು ಮಗುಗೆಲ್ಲನೂ ಡ್ರೈ ಫ್ರೂಟ್ಸಲ್ಲಿ ಕೊಡ್ತಾರೆ. ರಾಗಿ ಸರಿ, ನಾನೇ ನನ್ನ ಮಕ್ಕಳಿಗೆ ರಾಗಿ ಸರಿಲೆಲ್ಲ ಆ್ಯಡ್ ಮಾಡಿ ಕೊಟ್ಟಿದ್ದೀನಿ. ಸೊ ನಾನಿವಾಗ ಪಿಸ್ತಾದಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತ ತಿಳಿಸ್ಕೊಡ್ತೀನಿ. ಪಿಸ್ತಾದಲ್ಲಿ ನಮಗೆ ದೇಹಕ್ಕೆ ಅಗತ್ಯವಿರುವ ಬೇರೆ ಪೋಷಕಾಂಶವೂ ಕೂಡ ಸಿಗುತ್ತೆ. ಸೊ ಮೊದಲನೇದಾಗಿ ಏನು ಬೆನಿಫಿಟ್ಸ್ ಏನು ಹೇಳೋದಾದರೆ, ದೇಹದಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡೋಕ್ಕೆ ತುಂಬ ಸಹಾಯ ಮಾಡುತ್ತೆ. ದೇಹದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡೋಕ್ಕೆ ಸಹಾಯ ಆಗುತ್ತೆ ಇದು ಪಿಸ್ತಾ ತಿನ್ನೋದ್ರಿಂದ. ಹಾಗಾಗಿ ನಮ್ಮ ಹೃದಯದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸೊ ಕೊಲೆಸ್ಟ್ರಾಲ್ ಇಲ್ಲ ಅಂದರೆ ಹಾರ್ಟ್ ಪ್ರಾಬ್ಲಮ್ ಸಹ ಏನೂ ಇರೋದಿಲ್ಲ. ಹೀಗಾಗಿ ಇದೊಂದು ಡ್ರೈ ಫ್ರೂಟ್ಸ್ ಒಳ್ಳೆ, ಅಂದರೆ ಬೆಸ್ಟ್ ಡ್ರೈ ಫ್ರೂಟ್ಸ್ ಅಂತಲೇ ಹೇಳ್ಬೋದು ಪಿಸ್ತಾನ. ಇದರಲ್ಲಿ ಏನೇನೆಲ್ಲ ನಮ್ಗೆ ಸಿಗುತ್ತೆ ಅಂದರೆ, ವಿಟಮಿನ್ ಬಿ ಸಿಕ್ಸ್ ಹೇರಳವಾಗಿ ಸಿರೋದ್ರಿಂದ ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಸರಾಗವಾಗಿ, ಅಂದರೆ ರಕ್ತ ಸಂಚಾರ ನಾರ್ಮಲಾಗಿ ಆಗೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ದೇಹದಲ್ಲಿ ಎಲ್ಲ ಅಂಗಗಳು ಎಲ್ಲ ಅಂಗಗಳಿಗೂ ಕೂಡ ಆಮ್ಲಜನಕ ಪೂರೈಕೆ ಮಾಡಲು ಸಹ ಸಹಾಯ ಮಾಡುತ್ತದೆ. ಮತ್ತು ಇದನ್ನು ಪಿಸ್ತಾನ ದಿನಕ್ಕೆ ಮೂ ಎಷ್ಟು ತಿನ್ಬೋದು ಅಂದರೆ ಆರು ತಿನ್ಬೋದು, ಆರರಿಂದ ಏಳು ಪಿಸ್ತಾ ತಿನ್ಬೋದು. ಡೈಲಿ ರೆಗ್ಯುಲರಾಗಿ ಪಿಸ್ತಾ ತಿನ್ಬೋದು. ಮತ್ತು ಪಿಸ್ತಾಯಿಂದ ಮೆದುಳಿನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮೆದುಳಿನಲ್ಲಿರುವಂಥ ನರಮಂಡಲ ಮತ್ತು ಅವುಗಳ ಕಾರ್ಯ ಕರೆಕ್ಟಾಗಿ ಮಾಡಲಿಕ್ಕೂ ಕೂಡ ಸಹಾಯ ಮಾಡುತ್ತೆ. ಅದ್ರ ಜೊತೆಲಿ ಮೆದುಳಿನ ಶಕ್ತಿ ಹೆಚ್ಚಿಸ್ಕೊಳ್ಳೋಕ್ಕೆ, ಅಂದರೆ memory power, so memory power ಹೆಚ್ಚಿಸ್ಕೊಳ್ಳೋಕ್ಕೂ ಕೂಡ ಬೆಸ್ಟ್ ಡ್ರೈ ಫ್ರೂಟ್ಸ್ ಅಂತಲೇ ಸಹ ಹೇಳ್ಬೋದು. ಮತ್ತು ಶಕ್ತಿ ಹಾಗೆ ಪಿಸ್ತಾ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಕೊಳ್ಳೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಅಂದರೆ ಯಾವಾಗಲೂ ಹುಷಾರಿಲ್ಲ, ಜ್ವರ ಆ ಥರ ಎಲ್ಲ ಬರ್ತಾ ಇರುತ್ತಲ್ವ, ಹುಷಾರು ತಪ್ತಾ ಇರ್ತೀರಲ್ವ, ಸೊ ಅದಕ್ಕೆ ಸಹ ರೋಗ ನಿರೋಧಕ ಅಂದರೆ ಯಾವಾಗ್ಲೂ ಈ ಜ್ವರ ಬರೋದೆಲ್ಲ ತಡೆಗಟ್ಟಕ್ಕೆ ಕೂಡ ತುಂಬ ಚೆನ್ನಾಗಿ ಸಹಾಯ ಮಾಡುತ್ತೆ ಪಿಸ್ತಾ. ಸೊ ಇದನ್ನು ನಾಲ್ಕರಿಂದ ಐದು ಇಲ್ಲ ಆರು ಆರಾದರೂ ತಿನ್ಬೋದು. ಸೊ ಇನ್ನೊಂದು ಇಂಪಾರ್ಟೆಂಟ್ ಬೆನಿಫಿಟ್ ಏನಂದರೆ, ಬಿಳಿ ರಕ್ತ ಕಣಗಳನ್ನು ಹೆಚ್ಚಿಸುತ್ತೆ. ಅಂದರೆ ಬಿಳಿ ರಕ್ತ ಕಣ ಉತ್ಪನ್ನ ಜಾಸ್ತಿ ಮಾಡಲು ಸಹಾಯ ಮಾಡುತ್ತೆ ಪಿಸ್ತಾ. ಸೊ ನಾವು ಆರೋಗ್ಯವಾಗಿರ್ಬೇಕಂದ್ರೆ ಬಿಳಿ ರಕ್ತ ಕಣ ತುಂಬ ಅವಶ್ಯಕತೆ ಜಾಸ್ತಿ ಇರುತ್ತೆ. ಸೊ ಪಿಸ್ತಾ ತಿನ್ನೋದ್ರಿಂದ ಬಿಳಿ ರಕ್ತ ಕಣಗಳನ್ನು ಕಡಿಮೆ ಆಗೋಕ್ಕೆ ಪಿಸ್ತಾ ಬಿಡೋದಿಲ್ಲ, ಅಂದರೆ ಹೆಚ್ಚಿಸ್ಕೊಳ್ಳುತ್ತೆ. ಇದೇ ರೀತಿಯಲ್ಲಿ ನಮ್ಮ ಚರ್ಮಕ್ಕೂ ಕೂಡ ತುಂಬ ಒಳ್ಳೆಯದು ಪಿಸ್ತಾ. ಚರ್ಮಕ್ಕೆ ಬೇಕಾಗುವ ಕೊಬ್ಬಿನಾಂಶ ಕೂಡ ಪಿಸ್ತಾದಲ್ಲಿರುತ್ತೆ. ಸೊ ಚರ್ಮ ಸಾಫ್ಟ್ ಆಗುತ್ತೆ ಸಾಫ್ಟ್ ಆಗುತ್ತೆ ಮತ್ತು ಶೈನಿಂಗ್ ಆಗಿರುತ್ತೆ. ಹಾಗೆ ಇದು ಕಣ್ಣಿನ ದೃಷ್ಟಿ ಇರುತ್ತಲ್ವ, ಆ ಥರ ಸಮಸ್ಯೆ ಏನಾದರೂ ಇತ್ತು ಅಂದರೆ ಅದಕ್ಕೂ ಕೂಡ ತುಂಬ ಒಳ್ಳೆಯದು ಪಿಸ್ತಾ ತಿನ್ನೋದ್ರಿಂದ. ಅದು ಕೂಡ ಕಣ್ಣಿನ ಸಮಸ್ಯೆ ಕೂಡ ಸ್ವಲ್ಪ ದೂರ ಆಗುತ್ತೆ. ಮತ್ತು ಇನ್ನೊಂದು ಮುಖ್ಯವಾದ ಬೆನಿಫಿಟ್ ಏನಂದರೆ, ಪಿಸ್ತಾ ತಿನ್ನೋದ್ರಿಂದ ಜೀರ್ಣಕ್ರಿಯೆ ಜೀರ್ಣಕ್ರಿಯೆ ತುಂಬ ಸರಾಗವಾಗುತ್ತೆ ಅಂತನ.
ಗೋಡಂಬಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಸಹಾಯ ಆಗುತ್ತೆ. ಅದರಲ್ಲೂ ನಮ್ಮ ನರಮಂಡಲ ಸ್ಟ್ರಾಂಗ್ ಆಗಿರಬೇಕು, ಹಾಗೆ ಕರೆಕ್ಟಾಗಿ ವರ್ಕ್ ಮಾಡಬೇಕು ಅಂದರೆ, ಅದರದ್ದೇ ಆದ ಕಾರ್ಯ ಸರಿಯಾಗಿ ಮಾಡಬೇಕಂದ್ರೆ ಗೋಡಂಬಿ ಬಳಸೋದ್ರಿಂದ ತುಂಬಾ ಸಹಾಯ ಆಗುತ್ತೆ. ಗೋಡಂಬಿ ನಾರ್ಮಲಾಗಿ ಎಲ್ಲರೂ ಇಷ್ಟಪಡುವ ಆಹಾರ ಪದಾರ್ಥ ಅಂತಲೇ ಹೇಳ್ಬೋದು. ಆದರೆ ಅಥವಾ ಇಲ್ಲ ಡ್ರೈ ಫ್ರೂಟ್ಸ್ ಅಂತಲೂ ಕೂಡ ಹೇಳ್ಬೋದು. ನಾವು ಬೇರೆ ಬೇರೆ ಅಡುಗೆಗಳು ಕೂಡ ಬಳಸ್ತೀವಿ, ಮತ್ತು ಸ್ವೀಟು ಬೇರೆ ಥರ ಯಾವುದೇ ಅಡುಗೆಗಳು ಕೂಡ ರುಚಿ ಕೊಡಲಿ ಅಂತ ಕೂಡ ಗೋಡಂಬಿನ ಬಳಸ್ತೀವಿ. ಹಾಗೆ ನಾನು ಚಿಕನ್ ಗ್ರೇವಿ ಮತ್ತು ಪನ್ನೀರ್ ಗ್ರೇವಿ ಕೂಡ ಬಳಸ್ತೀನಿ ನಾನು. ಬೇರೆ ರೀತಿಯಲ್ಲೂ ಕೂಡ ಗೋಡಂಬಿನ ಬಳಸ್ತಾರೆ, ಆದರೆ ನಮ್ಮ ಆರೋಗ್ಯಕರಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಇದನ್ನು ಲಿಮಿಟಲ್ಲಿ ತಿನ್ನಬೇಕು. ಸೊ ಜಾಸ್ತಿ ತಿನ್ನಬಾರ್ದು, ಲಿಮಿಟಲ್ಲಿ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮತ್ತು ಆರೋಗ್ಯನ ಕಾಪಾಡ್ಕೋಬೋದು. ಸೊ ನಾನು ಹಾಗಾದರೆ ಗೋಡಂಬಿಯಿಂದ ನಮ್ಮ ಹೆಲ್ತಿಗೆ ಯಾವ ಯಾವ ರೀತಿಯ ಆರೋಗ್ಯಕರ ಪ್ರಯ ಪ್ರಯೋಜನ ಸಿಗುತ್ತೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಎಂಡ್ ತನಕ ನೋಡಿ. ಗೋಡಂಬಿಯಲ್ಲಿ ನಮ್ಮ ಹೃದಯದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಗೋಡಂಬಿ ತಿನ್ನೋದ್ರಿಂದ ನಮ್ಮ ಹೃದಯದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಕೊಬ್ಬಿನ ಅಂಶ ಇರ್ಬೋದು, ಆದರೆ ಇದು ಒಳ್ಳೆ ರೀತಿಯ ಕೊಬ್ಬಿನ ಅಂಶ. ಸೊ ದೇಹಕ್ಕೆ ಅಗತ್ಯವಿರುವ ಕೊಬ್ಬಿನಾಂಶ, ಕೊಲೆಸ್ಟ್ರಾಲ್ ಸಿಗುತ್ತೆ. ಹಾಗಾಗಿ ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಮೂಳೆ ಮತ್ತು ಹಲ್ಲು ಇವುಗಳಿಗೆ ಇವುಗಳ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮೂಳೆಗಳು ಮತ್ತು ಸ್ಟ್ರಾಂಗ್ ಮಾಡಲು, ಹಾಗೆ ಮಾಂಸಖಂಡಗಳು ಕೂಡ ಸ್ಟ್ರಾಂಗ್ ಮಾಡೋಕ್ಕೆ ಸಹಾಯ ಆಗುತ್ತೆ. ಮತ್ತು ಇದು ಮಕ್ಕಳಿಗೂ ಸಹ ಕೊಡ್ಬೋದು. ಮಕ್ಕಳಿಗೆ ಬೆಳವಣಿಗೆಗೆ ತುಂಬ ಒಳ್ಳೆಯದಾಗುತ್ತೆ. ಮಕ್ಕಳಿಗೂ ಕೂಡ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ, ಮಾಂಸಖಂಡಗಳು ಕೂಡ ಸ್ಟ್ರಾಂಗ್ ಆಗೋಕ್ಕೆ ಸಹಾಯ ಮಾಡುತ್ತೆ. ಚರ್ಮ ಮತ್ತು ಕೂದಲಿನ ಸಮಸ್ಯೆಗೂ ಕೂಡ ತುಂಬ ಒಳ್ಳೆಯದು. ಚರ್ಮ ಮತ್ತು ಕೂದಲಿನ ಸಮಸ್ಯೆ ಏನಾದರೂ ಇದ್ದರೆ ಗೋಡಂಬಿ ತಿನ್ನೋದ್ರಿಂದ ಸಹಾಯ ಆಗುತ್ತೆ. ಗೋಡಂಬಿನ ನಿಯಮಿತ ಅಂದರೆ ಜಾಸ್ತಿ ತಿನ್ನಬಾರ್ದು, ಸರಿನಾ? ನಿಯಮಿತವಾಗಿ ತಿನ್ನಬೇಕು, ಜಾಸ್ತಿ ಕೂಡ ತಿನ್ನಬಾರ್ದು. ಸೊ ಇದು ಏನಂದರೆ ಮೆದುಳಿನ ನರಗಳಿರುತ್ತಲ್ವ, ಅದನ್ನು ಕೂಡ ನರಗಳಿಗೂ ಕೂಡ ಬ ಗೋಡಂಬಿ ತುಂಬ ಸಹಾಯ ಮಾಡುತ್ತೆ. ಮತ್ತು ನಾನೇನು ಮಾಡ್ತೀನಿ ಗೊತ್ತಾ, ಚಿಕನ್ ಸಾಂಬಾರು ಮಾಡ್ತೀನಲ್ವ, ಚಿಕನ್ ಸಾಂಬಾರ್ಗೂ ಬಾದಾಮಿ ಸಾರಿ ಬಾದಾಮಿ ಅಂತ ಇದ್ದೀನಿ, ಗೋಡಂಬಿ ಕೂಡ ಹಾಕೋತೀನಿ. ಈಗ ಕಾಯಿ ಜೊತೆಗೆ ಗೋಡಂಬಿ ಎಲ್ಲ ಹಾಕೋತೀನಿ, ಕಾಯಿ ಸ್ವಲ್ಪ ಹಾಕೋತೀನಿ, ಟೇಸ್ಟ್ ಮಾತ್ರ ಸೂಪರಾಗಿ ಬರುತ್ತೆ. ಸೊ ಯಾರಾದರೂ ಚಿಕನ್ ಸಾಂಬಾರು ಮಾಡಬೇಕಾದ್ರೆ ಗೋಡಂಬಿನೂ ಕಾಯಿ ಜೊತೆಗೆ ಆಡಿಸ್ಕೊಳ್ಳಿ, ಅಂದರೆ ಕಡಲೆ ಕಾ ಗೋಡಂಬಿ ಮತ್ತು ಕಾಯಿ ಜೊತೆ ಆಡಿಸ್ಕೊಳ್ಳಿ. ಸೊ ಕಾಯಿನ ಜಾಸ್ತಿ ಹಾಕೋ <laughs> ಇದೇ ಬರಲ್ಲ, ಏಕೆ ಅಂದರೆ ಗೋಡಂಬಿನೇ ಥಿಕ್ನೆಸ್ಸಾಗಿ ಸಾಂಬಾರು ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ ಗೋಡಂಬಿಯಿಂದನ. ಸೊ ಯಾರ್ಯಾರೆಲ್ಲ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸತಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೆಂಗೆ ಬರುತ್ತೆ ಅಂತನ ಕಮೆಂಟ್ ಮಾಡಿ, ಓಕೆನಾ? ಸೊ ಇದೇ ಗೋಡಂಬಿಯಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್.
ಇವಾಗ ಒಣ ದ್ರಾಕ್ಷಿಯಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಒಣ ದ್ರಾಕ್ಷಿ ಒಂದು ತಿನ್ನೋಕ್ಕೆ ಸಿಹಿಯಾಗಿರುತ್ತೆ, ಸೊ ಸ್ವೀಟ್ ಇರುತ್ತೆ ಒಣ ದ್ರಾಕ್ಷಿ. ಇದನ್ನು ತಿನ್ ಇದು ತಿನ್ನೋದ್ರಿಂದ ನಮಗೆ ಖುಷಿ ಕೊಡುತ್ತೆ. ಈಗ ದ್ರಾಕ್ಷಿ ತಿಂತಾ ಇದ್ದರೆ ಸ್ವೀಟ್ ಇರುತ್ತಲ್ವ, ಸೊ ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇದು ಒಂದು ವೀರ್ಯದಲ್ಲಿ ಶೀತ ವೀರ್ಯ. ಶೀತ ವೀರ್ಯ ಅಂದರೆ ನಮ್ಮ ದೇಹಕ್ಕೆ ತಂಪಾಗಿರುತ್ತೆ. ಹಾಗಾಗಿ ದೇಹದಲ್ಲಿ ಹೀಟ್ ಏನಾದರೂ ಇತ್ತು ಅಂದರೆ ಈ ಒಣ ದ್ರಾಕ್ಷಿ ತಿನ್ನೋದ್ರಿಂದ ತಂಪಾಗುತ್ತೆ ದೇಹ. ಮತ್ತು ಮತ್ತು ಮೊದಲನೇದಾಗಿ ಒಣ ದ್ರಾಕ್ಷಿ ತಿನ್ನೋದ್ರಿಂದ ಏನೇನು ಲಾಭಗಳಿದ್ದಾವೆ ಅಂತ ತಿಳಿಸ್ಕೊಡ್ತೀನಿ. ಫಸ್ಟು ನಮ್ಮ ಮನಸ್ಸು ಉಲ್ಲಾಸವಾಗಿರಬೇಕು ಅಂದರೆ ಒಣ ದ್ರಾಕ್ಷಿ ತಿನ್ನಬೇಕು. ಅಂದರೆ ನಮಗೆ ಏನಾದರೂ ಸ್ಟ್ರೆಸ್ಸು ಏನಾದರೂ ಇರುತ್ತಲ್ವ, ಸೊ ಒಣ ದ್ರಾಕ್ಷಿ ತಿನ್ನೋದ್ರಿಂದ ಸ್ಟ್ರೆಸ್ ಹೋಗುತ್ತೆ, ಮನಸ್ಸು ಶುದ್ಧವಾಗುತ್ತೆ ಅಂತನ. ಸೊ ಸೆಕೆಂಡ್ ಬಂದು ಕಣ್ಣಿನ ದೃಷ್ಟಿ ವೃದ್ಧಿಸುತ್ತೆ. ಇದು ಒಣ ದ್ರಾಕ್ಷಿ ತಿನ್ನೋದ್ರಿಂದ ಕಣ್ಣಿನ ದೃಷ್ಟಿಗೆ ತುಂಬ ಸಹಾಯ ಆಗುತ್ತೆ. ಮೂರನೇದು ಬಂದು ಬಾಯಿ, ಯಾವಾಗಲೂ ಬಾಯಿ ಒಣಗುತ್ತೆ ನೋಡಿ, ಸ್ವಲ್ಪ ಜನಕ್ಕೆ ಬಾಯಿ ಒಣಗ್ತಾ ಇರುತ್ತೆ, ಎಷ್ಟೇ ನೀರು ಕುಡಿದ್ರೂ ಕೂಡ ಬಾಯಿ ಒಣಗ್ತಾ ಇರುತ್ತೆ. ಅಂಥವ್ರಿಗೆ ಒಣ ದ್ರಾಕ್ಷಿ ತಿನ್ನೋದ್ರಿಂದ ಬಾಯಿ ಬಾಯಾರಿಕೆಗಳು ಕೂಡ ನಿವಾರಣೆ ಆಗುತ್ತೆ. ನಾಲ್ಕನೇದು ಬಂದು ಬಾಯಲ್ಲಿ ಹುಣ್ಣಾಗುತ್ತಲ್ವ, ಸೊ ನನಗೆ ಯಾವಾಗಲೂ ಆಗ್ತಾ ಇರುತ್ತೆ, ಬಾಯಲ್ಲಿ ಹುಣ್ಣಾಗ್ತಾ ಇರುತ್ತೆ ನನಗೆ ಈಟಿಗೆ. ಸೊ ಅದರಿಂದ ಅದರಿಂದ ಕೂಡ ಒಣ ದ್ರಾಕ್ಷಿ ತಿನ್ನೋದ್ರಿಂದ ಅದು ಕೂಡ ನಿವಾರಣೆ ಆಗುತ್ತೆ. ಮತ್ತು ಶ್ವಾಸ, ಕೆಮ್ಮು, ಅಸ್ತಮ ಎಲ್ಲ ಇರುತ್ತಲ್ವ, ಅವ್ರಿಗೂ ಕೂಡ ಅಸ್ತಮ ಅದೆಲ್ಲ ಕೂಡ ಸ್ವಲ್ಪ ನಿವಾರಣೆ ಆಗುತ್ತೆ ಇದರಿಂದನ. ಮತ್ತು ತೇಗ್ ಬರ್ತಾ ಇರುತ್ತೆ, ಅಸಿಡಿಟಿ ಮತ್ತು ಹೊಟ್ಟೆ ದುಬ್ಬರ ಈ ಥರ ಇರೋ ಸಮಸ್ಯೆಗಳು ಕೂಡ ಒಣದ್ರಾಕ್ಷಿಯಿಂದ ಸ್ವಲ್ಪ ನಿವಾರಣೆ ಆಗುತ್ತೆ. ಮತ್ತು ಮಲಬದ್ಧತೆ ಸಮಸ್ಯೆ ಕೂಡ ಒಣದ್ರಾಕ್ಷಿ ತುಂಬ ಒಳ್ಳೆಯದು. ಮತ್ತು ನೆಕ್ಸ್ಟು ಕೈಕಾಲು ಉರಿ ಇರೋರಿಗೆ, ಅಂದರೆ ಕೈಕಾಲು ಉರಿ ಇರುತ್ತೆ ಮತ್ತು ಅವ್ರಿಗೆ ಕ್ಯಾಲ್ಸಿಯಮ್ಮು ಪ್ರೋಟೀನ್ ಎಲ್ಲ ಕಡಿಮೆ ಇರುತ್ತೆ ಅವ್ರ ಬಾಡೀಲಿ. ಸೊ ಅಂಥವ್ರಿಗೆ ಕೈ ಉರಿಯುತ್ತೆ ಮತ್ತು ಕೈಕಾಲು ನೋವು ಉರಿ ಆ ಥರ ಅಂಥವ್ರಿಗೂ ಕೂಡ ಒಣದ್ರಾಕ್ಷಿ ತಿನ್ನೋದ್ರಿಂದ ಈ ಸಮಸ್ಯೆ ಕೂಡ ದೂರ ಆಗುತ್ತೆ. ಮತ್ತು ಕಣ್ಣು ಉರಿ ಮತ್ತು ಕೆಂಪಾಗುತ್ತೆ ನೋಡಿ, ಅದ್ರದ್ದು ಅದಕ್ಕೂ ಸಹ ಒಣದ್ರಾಕ್ಷಿ ಸಹಾಯ ಆಗುತ್ತೆ. ಮತ್ತು ಇನ್ನೊಂದು ಏನಂದರೆ ಪುರುಷರಲ್ಲಿ ವೀರ್ಯಾಣು ಪ್ರಮಾಣ ಕಡಿಮೆ ಇರುತ್ತೆ, ಸೊ ಅಂಥವ್ರಿಗೆ ಒಣದ್ರಾಕ್ಷಿ ತುಂಬಾ ಸಹಾಯ ಮಾಡುತ್ತೆ. ಮತ್ತು ಒಣ ದ್ರಾಕ್ಷಿ ಹೇಗೆ ಬಳಸಬೇಕು ಅಂತ ನಾನು ಹೇಳ್ತೀನಿ ಇವಾಗ. ಸೊ ಮಲಬದ್ಧತೆ ಮಲಬದ್ಧತೆ ಇರುತ್ತಲ್ವ, ಅಂಥವರು ನೈಟು ಎಂಟರಿಂದ ಒಂಬತ್ತು ಒಣ ದ್ರಾಕ್ಷಿಯನ್ನು ನೆನೆಸಿಟ್ಟು ಬೆಳಗ್ಗೆ ಅದನ್ನು ಖಾಲಿ ಹೊಟ್ಟೆಲಿ ತಿನ್ನೋದ್ರಿಂದನ ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗುತ್ತೆ. ಮತ್ತು ವೀರ್ಯಾಣು ಕೊರತೆ ಇರುವವರು, ಅಂದರೆ ವೀರ್ಯಾಣು ಕೊರತೆ ಇರುತ್ತಲ್ವ ಪುರುಷರಿಗೆ, ಅಂಥವರು ಒಣ ದ್ರಾಕ್ಷಿ ಜೊತೆಗೆ ಸ್ವಲ್ಪ ಖರ್ಜೂರ ಸ್ವಲ್ಪ ಖರ್ಜೂರ ಸೇರಿಸಿ ಹಾಲು ಹಾಲು ಕುಡಿಯೋದ್ರಿಂದ ವೀರ್ಯಾಣು ಹೆಚ್ಚಳ ಆಗುತ್ತೆ. ಮೂರನೇದು ಬಂದು ಬಾಯಲ್ಲಿ ಹುಣ್ಣಿರುವವರು, ಬಾಯಲ್ಲಿ ಹುಣ್ಣಿರ್ತಾರಲ್ಲ, ನನಗೆ ಯಾವಾಗಲೂ ಆಗ್ತಾ ಇರುತ್ತೆ, ಅವ್ರಿಗೆ ದಾ ದ್ರಾಕ್ಷಿ ಜೊತೆಗೆ ಸ್ವಲ್ಪ ಜೀರಿಗೆ ಜೀರಿಗೆನ ಆ್ಯಡ್ ಮಾಡಿಕೊಂಡು ತಿನ್ನೋದ್ರಿಂದ ಹುಣ್ಣು ಕೂಡ ಸಮಸ್ಯೆ ಕೂಡ ನಿವಾರಿಸುತ್ತೆ. ಮತ್ತು ಹುಳಿ ತೇಗು, ಅಂದರೆ ಯಾವಾಗಲೂ ಹುಳಿ ತೇಗು ಬರ್ತಾ ಇರುತ್ತೆ, ಡೈಜೆಷನ್ ಆಗಲ್ಲ ಅಂಥವ್ರಿಗೆ ಊಟಕ್ಕಿಂತ ಮುಂಚೆನೆ ಊಟಕ್ಕಿಂತ ಮುಂಚೆನೇ ಒಂದು ಏಳರಿಂದ ಎಂಟು ದ್ರಾಕ್ಷಿನ ತಿನ್ನೋದ್ರಿಂದ ಅವ್ರಿಗೆ ಉಳಿ ತೇಗು ಮತ್ತು ಡೈಜೆಷನ್ ಪ್ರಾಬ್ಲಮ್ ಕೂಡ ನಿವಾರಣೆ ಆಗುತ್ತೆ. ಮತ್ತು ಶುಗರ್ ಇರೋರು ತಿನ್ನೋ ಹಾಗಿಲ್ಲ, ಯಾಕೆಂದರೆ ಶುಗರ್ ಇರೋರು ಇದರಲ್ಲಿ ಶುಗರ್ದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಶುಗರ್ ಇರೋ ತಿನ್ನೋ ಶುಗರ್ ಇರೋರು ಇಲ್ಲ ನನಗೆ ದ್ರಾಕ್ಷಿ ತಿನ್ನಬೇಕು ತುಂಬ ಆಸೆ ಆಗ್ತಿದೆ ಅನ್ನೋರು ಶು ಇದ್ರ ಒಣ ದ್ರಾಕ್ಷಿ ಜೊತೆಗೆ ಸ್ವಲ್ಪ ಚಕ್ಕೆ ಮತ್ತು ಇದು ಏನಂತಾರೆ ಏಲಕ್ಕಿ ಪೌಡ್ರ ಮಿಕ್ಸ್ ಮಾಡ್ಕೊತೀನಿ. ಮತ್ತು ಡ್ರಿಂಕ್ಸ್ ಡ್ರಿಂಕ್ಸ್ ಮಾಡಿ ತುಂಬ ಟೈಟಾಗಿ ಹ್ಯಾಂಗ್ ಓವರ್ ಆಗುತ್ತಲ್ವ, ಅವ್ರಿಗೆ ತಲೆನೋವು ಬರುತ್ತೆ ಮತ್ತು ತುಂಬ ಹ್ಯಾಂಗ್ ಓವರ್ ಕಡಿಮೆ ಆಗ್ತಾ ಇರಲ್ಲ, ಅಂಥವ್ರಿಗೆ ಇದು ರಾಮಬಾಣ ಅಂತಲೇ ಕೂಡ ಹೇಳ್ಬೋದು. ಇದನ್ನು ಹತ್ತರಿಂದ ಹದಿನೈದು
ತಿನ್ನೋದ್ರಿಂದ ನಶೆ ಕಡಿಮೆ ಆಗುತ್ತೆ, ಹ್ಯಾಂಗ್ ಓವರ್ ತಲೆನೋವು ಏನಿದ್ರು ಕಡಿಮೆ ಆಗುತ್ತೆ.
ಖರ್ಜೂರ ಖರ್ಜೂರ ತಿನ್ನೋದ್ರಿಂದ ನಮ್ಮ ಹೆಲ್ತಿಗೆ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತ ತಿಳಿಸ್ಕೊಡ್ತೀನಿ. ಖರ್ಜೂರ ಇದು ಎಲ್ಲರೂ ಪ್ರತಿಯೊಬ್ಬರು ಖುಷಿಯಿಂದ ತಿನ್ನುವಂತಹ ಒಂದು ಹಣ್ಣು. ಇದನ್ನು ಹಸಿಯಾಗಿ ಕೂಡ ತಿನ್ಬೋದು, ಒಣಗಿಸು ಸಹ ತಿನ್ಬೋದು. ಅಂದರೆ ಡೈಡೇಟ್ಸ್ ಇರುತ್ತಲ್ವ, ಆ ಥರನೂ ಕೂಡ ತಿನ್ಬೋದು. ಖರ್ಜೂರ ನಿಯಮಿತ ಸೇವನೆ ಮಾಡುವುದರಿಂದ ಆರೋಗ್ಯ ಸಮಸ್ಯೆ ಕೂಡ ನಿವಾರಣೆ ಮಾಡಬಹುದು. ಸಮಯಕ್ಕೆ ಸರಿಯಾಗಿ ಖರ್ಜೂರ ಸೇವನೆ ಮಾಡೋದ್ರಿಂದ ದೇಹಕ್ಕೆ ಬೇಕಾದ ಪೋಷಾಂಶ ಪೋಷಕಾಂಶಗಳು ಕೂಡ ಸಿಗುತ್ತೆ. ಖರ್ಜೂರ ತಿನ್ನೋದ್ರಿಂದ ಆರೋಗ್ಯಕ್ಕೆ ಆಗುವ ಪ್ರಯೋಜನಗಳು ಯಾವ್ಯಾವು ಎನ್ನುವುದು ತಿಳಿಸ್ಕೊಡ್ತೀನಿ ನಾನಿವಾಗ. ಜೀರ್ಣಕ್ರಿಯೆ ಖರ್ಜೂರ ತುಂಬ ಸಹಾಯ ಮಾಡುತ್ತೆ. ಇನ್ನು ಖರ್ಜೂರದಲ್ಲಿ ಫೈಬರ್ ಹೆಚ್ಚಾಗಿ ಇರೋದ್ರಿಂದ ಮತ್ತು ಹೇರಳವಾಗಿ ಇರೋದ್ರಿಂದ ಜೀರ್ಣಕ್ರಿಯೆಗೆ ಸಹಾಯವಾಗುತ್ತೆ. ಮತ್ತು ಇದು ಮುಖ್ಯವಾಗಿ ಮೆದುಳಿನ ಆರೋಗ್ಯಕ್ಕೆ ಕೂಡ ಸಹಾಯ ಆಗುತ್ತೆ. ಖರ್ಜೂರ ತಿನ್ನೋದ್ರಿಂದ ಮೆದುಳಿನ ಆರೋಗ್ಯಕ್ಕೆ ಪ್ರಯೋಜನಗಳು ತುಂಬ ಇದ್ದಾವೆ. ಇದರಲ್ಲಿ ಖರ್ಜೂರದಲ್ಲಿ ವಿಟಮಿನ್ ಇ, ವಿಟಮಿನ್ ಬಿ ಇದೆ ಮತ್ತು ಕೊಲಿನ್ ಇರೋದ್ರಿಂದ ಮೆಮೊರಿ ಪವರ್ ಕೂಡ ತುಂಬ ಸಹಾಯ ಆಗುತ್ತೆ. ಮತ್ತು ನ್ಯೂರೋ ಸಮಸ್ಯೆಗಳಿರುತ್ತಲ್ವ, ಅದು ಕೂಡ ನಿವಾರಣೆ ಆಗುತ್ತೆ. ಇನ್ನು ವೀರ್ಯಾಣು ಸಂಖ್ಯೆ ಹೆಚ್ಚಿಸಲು ಕೂಡ ಮತ್ತು ವೀರ್ಯಾಣು ಸಂಖ್ಯೆ ಹೆಚ್ಚಿಸಲು ಪುರುಷರಿಗೆ ವೀರ್ಯಾಣು ಗುಣಮಟ್ಟವನ್ನು ಹೆಚ್ಚಿಸುತ್ತೆ ಖರ್ಜೂರ ತಿನ್ನೋದ್ರಿಂದ. ಅಷ್ಟೇ ಅಲ್ಲದೆ ಮೂಳೆಗಳಿಗೂ ಸಹ, ಅಂದರೆ ಮೂಳೆಗಳಿಗೂ ತುಂಬ ಸ್ಟ್ರಾಂಗು ಆ ಥರ ಮಾಡೋಕ್ಕೂ ಕೂಡ ಖರ್ಜೂರ ತುಂಬ ಒಳ್ಳೆಯದು. ಮತ್ತು ಇದರಲ್ಲಿ ಕ್ಯಾಲ್ಸಿಯಮ್ಮು, ಪೊಟ್ಯಾಷಿಯಮ್ ಇರುತ್ತೆ. ಮತ್ತು ಸಕ್ಕರೆ ಕಾಯಿಲೆ ಅವ್ರಿಗೆ ಬ್ಲಡ್ ಶುಗರ್ ಇರುತ್ತಲ್ವ, ಅಂಥವ್ರಿಗೂ ಕೂಡ ಖರ್ಜೂರ ತುಂಬ ಒಳ್ಳೆಯದು. ಖರ್ಜೂರದಲ್ಲಿ ಕಬ್ಬಿಣಾಂಶ, ವಿಟಮಿನ್ ಸಿ ಮತ್ತು ವಿಟಮಿನ್ ಡಿ ಎಲ್ಲ ಕೂಡ ಇರುತ್ತೆ. ಹಾಗೆ ಇದು ಕೂದಲಿಗೂ ಮತ್ತು ಚರ್ಮಕ್ಕೂ ಕೂಡ ತುಂಬ ಸಹಾಯ ಆಗುತ್ತೆ. ಸೊ ಖರ್ಜೂರ ಅಂತೂ ನನಗಂತೂ ತುಂಬ ಇಷ್ಟ, ಎಷ್ಟು ಕೊಟ್ಟರು ಕೂಡ ತು ತಿಂತಾನೆ ಇರ್ತೀನಿ. ಹಾಗೆ ನನ್ನ ಮಗಳು ಕೂಡ ಹಾಗೇನೆ ತುಂಬ ತಿಂತಾ ಇರ್ತಾಳೆ. ಮತ್ತು ಇದು ಮಧುಮೇಹ ಇರುತ್ತಲ್ವ, ಅಂಥವ್ರಿಗೂ ಕೂಡ ತುಂಬ ಒಳ್ಳೆಯದು ಖರ್ಜೂರ. ಖರ್ಜೂರ ಫಸ್ಟು ಊರಲ್ಲಿ ಹಿತ್ಲೆ ಹಣ್ಣು ಇರ್ತಾಯಿತ್ತು ಗೊತ್ತಾ, ಹಿಚ್ಲೆ ಹಣ್ಣು ಅಂತಲೇ ಬರ್ತಾಯಿತ್ತು. ಆ ಹಣ್ಣು ಸೇಮ್ ಈ ಖರ್ಜೂರ ಥರನೇ ಇರ್ತಾಯಿತ್ತು. ಸೊ ನಾನು ಖರ್ಜೂರ ಅದೇ ಅಂದ್ಕೊಂಡಿದ್ದೆ, ಆಮೇಲೆ ಗೊತ್ತಾಯಿತು ಖರ್ಜೂರ ಬೇರೆ ಈಚಲೆ ಹಣ್ಣು ಬೇರೆ ಅಂತಲೇ. ಸೊ ಯಾರಿಗೆಲ್ಲ ಈ ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ಪ್ರಯೋಜನಗಳು ಏನೇನಂತ ಗೊತ್ತಿ ಗೊತ್ತಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ತಿಂತಾ ಇರಲ್ಲ ಪ್ಲೀಸ್ ತಿನ್ನಿ. ಮತ್ತು ನೀವು ಹೆಲ್ತಿಗೋಸ್ಕರ ಡಾಕ್ಟ್ರಿಗೆ ದುಡ್ಡು ಕೊಡೋ ಬದಲು ಡ್ರೈ ಫ್ರೂಟ್ಸ್ ತಿಂದು ನಮ್ಮ ಬಾಡಿನ ಹೆಲ್ತಿ ಮಕ್ಕಳಿಗೂ ಸಹ ಮಕ್ಕಳಿಗೂ ಸಹ ಕೊಡಿ. ಯಾಕೆಂದರೆ ಮಕ್ಕಳಿಗೆ ಜಾಸ್ತಿ ಜಾಸ್ತಿ ಕೊಡೋಕೆ ಹೋಗಬೇಡಿ. ಎರಡರಿಂದ ಮೂರು ಯಾವುದೇ ಆದ್ರೂ ಅಷ್ಟೇ, ಪಿಸ್ತಾ ಆಗಲಿ ಮತ್ತು ಖರ್ಜೂರ ಮತ್ತು ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಯಾವುದೇ ಆದ್ರೂ ಸ್ವಲ್ಪ ಸ್ವಲ್ಪ ಕೊಡಿ. ಯಾಕೆಂದರೆ ಅವ್ರಿಗೆ ಡೈಜೆಷನ್ ಸ್ವಲ್ಪ ಕಡಿಮೆ ಇರುತ್ತಲ್ವ. ಸೊ ಎರಡು ಮೂರು ಕೊಡಿ, ಅವ್ರಿಗೂ ಸಹ ಬುದ್ಧಿಶಕ್ತಿ, ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಮತ್ತು ಮಾ ಇದಿರುತ್ತಲ್ಲ, ಮೂಳೆಗಳು ಎಲ್ಲ ಸ್ಟ್ರಾಂಗ್ ಆಗುತ್ತೆ. ಸೊ ಮಕ್ಳಿಗೆ ಕೊಡಿ. ನಾನಂತೂ ಬೆಳಗ್ಗೆ ಟೈಮ್ ಎದ್ದ ತಕ್ಷಣವೇ ಕೊಡ್ತೀನಿ ಅವ್ರಿಗಂತೂ. ಎದ್ದ ತಕ್ಷಣ ಹಾಲು ಕುಡಿದ ತಕ್ಷಣ ಡ್ರೈ ಫ್ರೂಟ್ಸ್ ಕೊಡ್ತೀನಿ, ರೆಗ್ಯುಲರ್ ಕೊಡ್ತೀನಿ ನಾನು. ಸೊ ನೀವು ಯಾರಾದರೂ ಕೊಡ್ತಿಲ್ಲ ಮಕ್ಕಳಿಗೆ ಅಂದರೆ ಪ್ಲೀಸ್ ಕೊಡಿ, ಅವ್ರಿಗೂ ಸಹ ಮೆಮೊರಿ ಪವರ್ ಕೂಡ ತುಂಬ ಸಹಾಯ ಆಗುತ್ತೆ ಡ್ರೈ ಫ್ರೂಟ್ಸಿಂದನ, ಓಕೆನಾ? ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ಲಾಸ್ಟ್ ತನಕ ನೋಡಿದ್ದೀರಾ ಅಂದರೆ ತುಂಬ thanks ಅಂತ ಹೇಳ್ತೀನಿ. ಹಾಗೆ ಈ ಎಲ್ಲ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾನೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.